ಕಾಗವಾಡ-ಶಿರಗುಪ್ಪಿ ರಸ್ತೆಯಲ್ಲಿ ಅಪಘಾತ. ಟ್ರ್ಯಾಕ್ಟರ್ ಹಾಗೂ ಸ್ವಿಫ್ಟ್ ಡಿಸೈರ್ ಕಾರಿಗೆ ಭಾರೀ ಹಾನಿ. ಕಾಗವಾಡ ತಾಲೂಕಿನ ಕಾಗವಾಡ-ಶಿರಗುಪ್ಪಿ ರಸ್ತೆಯಲ್ಲಿ ಇಂದು ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಕಬ್ಬು ಸಾಗಾಣೆ ಟ್ರ್ಯಾಕ್ಟರ್ ಹಾಗೂ ಸ್ವಿಫ್ಟ್ ಡಿಸೈರ್ ಕಾರು ಡಿಕ್ಕಿ ಹೊಡೆದಿದೆ. ಟ್ರ್ಯಾಕ್ಟರ್ ಮತ್ತು ಕಾರಿಗೆ ಭಾರೀ ಹಾನಿಯಾಗಿದೆ. ಆದರೆ ಯಾವುದೇ ಪ್ರಾಣಹಾನಿಯಾಗಿಲ್ಲವೆಂದು ತಿಳಿದು ಬಂದಿದೆ. ಗಡಿಂಗ್ಲಸ್ ತಾಲೂಕಿನ ಬುಗ್ಡಿಕಟ್ಟಿಯ ತಮ್ಮಣ್ಣಿ ಗಿಡ್ಮನಿ, ವಯಸ್ಸು ನಲವತ್ತೈದು ಎಂಬುವರು ತಮ್ಮ ಸ್ವಿಫ್ಟ್ ಕಾರಿನಲ್ಲಿ ಸೊಲ್ಲಾಪುರದಿಂದ ಗ್ರಾಮಕ್ಕೆ ತೆರಳುತ್ತಿದ್ದರು. ಇದೇ ವೇಳೆ ಕಾಗವಾಡದಿಂದ ಶಿರಗುಪ್ಪಿ ಕಡೆಗೆ ಬರುತ್ತಿದ್ದಾಗ ಕಬ್ಬು ಸಾಗಿಸುತ್ತಿದ್ದ ಖಾಲಿ ಟ್ರ್ಯಾಕ್ಟರ್ಗೆ ಟ್ರ್ಯಾಕ್ಟರ್ ಡಿಕ್ಕಿ ಹೊಡೆದು ಟ್ರ್ಯಾಕ್ಟರ್ ಎರಡು ಭಾಗವಾಗಿ ತುಂಡಾಗಿದೆ. ಅಲ್ಲದೆ ಕಾರಿಗೂ ಕೂಡ ಹಾನಿಯಾಗಿದೆ. ಕಾರಿನ ಏರ್ ಬ್ಯಾಗ್ ತೆರೆಯುವ ಮೂಲಕ ಕಾರಿನಲ್ಲಿದ್ದ ಶ್ರೀಮತಿ ವಿಮಲಾ ಗಿಡ್ಮನಿ, ವಯಸ್ಸು ನಲವತ್ತು ಮತ್ತು ಇಬ್ಬರು ಮಕ್ಕಳಾದ ಭೈರವ್ ಮತ್ತು ಭುವನ್ ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಗಾಯಾಳು ಚಿಕ್ಕೋಡಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಟ್ರ್ಯಾಕ್ಟರ್ ಚಾಲಕನ ಕಾಲಿಗೆ ಗಾಯಗಳಾಗಿದ್ದು, ಟ್ರ್ಯಾಕ್ಟರ್ ಚಾಲಕನ ಹೆಸರು ತಿಳಿದು ಬಂದಿಲ್ಲ. ಕಾಗವಾಡ ಪೊಲೀಸರು ಹೆಚ್ಚಿನ ತನಿಖೆ ನಡೆಸುತ್ತಿದ್ದಾರೆ. Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಸಂಜಯ್ ಕಾಟ್ಕರ್.